ಅವನ್ ಮಗ.
ಅವನ್ ಮಗನ ಅವನು ಮಗ ನೋಡು, ನಿಗುತ್ತಾವನ ಅವನು ಒಂಚೂರು. ಕರೆಕ್ಟ್ ಆಯ್ತು. ಇರು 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 ಇರು, ಇರು, ಇರು. ಅವ್ನ ಮಗನ್ನ ಬಿಡಿಸ್ಕಂತ ಅವನು ಮಾಡ್ತಾನೆ, ಅವನೇ ಕಂಟ್ರೋಲ್ ಮಾಡ್ತಾನೆ.
ಮೊಬೈಲ್ ಸ್ವಲ್ಪ
ನೋಡಿ, ಅವನು ಈಗ ಒಡ ಬಂದು ಮಚ್ಚ ಅಂತಾನೆ ಅವನು ಉದ್ದಕ್ಕಿರೋನು.
ಇವಾಗ ಹೋದ್ನಲ್ಲ ಅದ್ರೊಳಕ್ ಅವನ.
ಅಲ್ಲ ಅಣ್ಣ.
T shirt, T shirt.
ಅಲ್ಲ, ಟಿ ಶರ್ಟ್ ಅಲ್ಲ, ಶರ್ಟು, ಹಾಫ್ ಶರ್ಟು.
ಅಲ್ಲೇ ಕಾಣುತ್ತೆ, ಅಲ್ಲೇ ಕಾಣುತ್ತೆ ಈಗ.
ಬಂದ ನೋಡಿ, ಈಗ ಬಂದಲ್ಲ, ಈಗ ಎತ್ಕೊಂಡ ಮಚ್ಚ ಎತ್ಕೊಂಡ ನೋಡಿ. ಮಚ್ಚಲ್ಲ ಅದೇ. ಹಾ.
ಇವ್ನು ನಮ್ಮ ಹುಡುಗ ಅವನು.
ಅವ ಬಸಣ್ಣ ದಿಮ್ಕೊಂಡ್ರು.
ಇವನ್
ಇವನ್ ಎಸ್ಕ್ಯಾಪು.
ಈಗ ಮಚ್ಚಂಡ್ ಆಗ್ತಾವನ ಅಲ್ಲಿ.
ಈಗ ನಾವು ಕಿತ್ಕೊಂಡ್ವಿ ಅದ. ಬಸಣ್ಣ, ನಾನು ಕಿತ್ಕೊಂಡ್ವಿ.
ನೋಡು, ನೋಡು. ಬಸವಣ್ಣ, ಬಸವಣ್ಣ ಇನ್ನ ಕಿತ್ಕೊಂಡವ್ನೆ.
ನಾನು ಕಿತ್ಕೊಂಡೆ ಬಸವಣ್ಣ ತೊಳ್ದ.
ಹಾ ಹಾ, ಬಸವಣ್ಣ ಅಂತ ನೀನ್ ಕಿತ್ಕೊಂಡಿದ್ಯಾ?
ಬಸವಣ್ಣ ತೊಳ್ದ ನಾನು ಕಿತ್ಕೊಂಡೆ.
ಹಾ.
ಲಕ್ಷಾಂತರ ಗ್ರಾಹಕರ ನಂಬಿಕೆಗೆ ಹಾಗೂ ವಿಶ್ವಾಸಾರ್ಹತೆಗೆ ಹೆಸರಾಗಿರುವ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ಗೆ ಸುಸ್ವಾಗತ. 30 ವರ್ಷಗಳ ಹಿಂದೆ ಡಾಕ್ಟರ್ TA Sharavana ಅವರ ಮಾಲೀಕತ್ವದಲ್ಲಿ ಸ್ಥಾಪಿತವಾದ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಮನಮೋಹಕ ಹಾಗೂ ಸುಂದರವಾದ ಚಿನ್ನ, ವಜ್ರ ಮತ್ತು ಬೆಳ್ಳಿಯ ಆಭರಣಗಳನ್ನು ಗ್ರಾಹಕರಿಗೆ ಕೈಗೆಟುಕುವ ಬೆಲೆಯಲ್ಲಿ ನೀಡುತ್ತಿದೆ. ಬಸವನಗುಡಿಯಲ್ಲಿ ತನ್ನ ಪ್ರಥಮ ಶಾಖೆಯನ್ನು ಪ್ರಾರಂಭಿಸಿದ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಈಗ HSR layout, Yelahanka, KR Puram, Nagarbhavi ಮತ್ತು ಮಲ್ಲೇಶ್ವರಂನಲ್ಲಿ ತನ್ನ ಶಾಖೆಗಳನ್ನು ಹೊಂದಿದೆ. ಗ್ರಾಹಕರ ನಂಬಿಕೆಗೆ ಹೆಸರಾದ ಏಕೈಕ ಸಂಸ್ಥೆಯಾದ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ಗೆ ಬನ್ನಿ, ನಿಮ್ಮ ನೆಚ್ಚಿನ ಆಭರಣಗಳನ್ನ ಖರೀದಿಸಿ.
ತಪ್ಪದೇ ಬರ್ತೀರಲ್ಲ?
ಸಾಯಿ ಗೋಲ್ಡ್.